ಓಂ ಶಾಂತಿ. ನಾನೊಂದು ಆತ್ಮ, ದೇಹವಲ್ಲ. ದೇಹದಿಂದ ಭಿನ್ನವಾದ ಚೈತನ್ಯ ಶಕ್ತಿಯಾಗಿದ್ದೇನೆ. ನನ್ನ ದೇಹದ ಮೇಲೆ ನನಗೆ ಸಂಪೂರ್ಣ ನಿಯಂತ್ರಣವಿದೆ. ನಾನು ನನ್ನ ಕರ್ಮೇಂದ್ರಿಯಗಳನ್ನು ನಡೆಸುವಂತಹ ನಿಯಂತ್ರಣವನ್ನು ಹೊಂದಿದ್ದೇನೆ. ಈಗ ಒಂದು ಸೆಕೆಂಡ್ನಲ್ಲಿ ನನ್ನ ಮನಸ್ಸು ಮತ್ತು ಬುದ್ಧಿಗೆ ಆರ್ಡರ್ ಕೊಟ್ಟು ನನ್ನ ಮೂಲವತನದ ಕಡೆಗೆ ಪ್ರಯಾಣವನ್ನು ಬೆಳೆಸಿದ್ದೇನೆ. ಪರಮಧಾಮಕ್ಕೆ ಬಂದು ತಲುಪಿದ್ದೇನೆ. ಈ ನನ್ನ ಮಧುರ ಮನೆಯಲ್ಲಿ ನಾನು ಶಿವಬಾಬರವರ ಸಂಪೂರ್ಣ ಸಮೀಪದಲ್ಲಿ ಬಂದಿದ್ದೇನೆ. ವತನದಲ್ಲಿ ಬಾಬರವರಿಂದ ಬರುತ್ತಿರುವ ಶಕ್ತಿಯ ಕಿರಣಗಳು ನನ್ನ ಆತ್ಮನನ್ನು ಆವರಿಸಿಕೊಂಡಿದೆ. ಅದುವೇ ಕಾರಣ ನಾನಾತ್ಮ ಮತ್ತಷ್ಟು ವಜ್ರದಂತೆ ಪ್ರಕಾಶಮಾನವಾಗಿ ಹೊಳೆಯುತ್ತಲಿದ್ದೇನೆ. ಪರಮಧಾಮದಿಂದ ವಜ್ರದಂತಹ ಹೊಳಪು, ಶಕ್ತಿ, ತೇಜಸ್ಸನ್ನು ತುಂಬಿಕೊಂಡು ನನ್ನ ಈ ಶರೀರಕ್ಕೆ ಹಿಂತಿರುಗಿ ಶರೀರದೊಳಗೆ ಪ್ರವೇಶಿಸಿದ್ದೇನೆ. ಈಗ ನಾನೊಂದು ದಿವ್ಯ ಚೇತನ ಬ್ರಾಹ್ಮಣ ಆತ್ಮನ ಸ್ವರೂಪದಲ್ಲಿ ಮಸ್ತಕದ ನಡುಮಧ್ಯ ಭಾಗದಲ್ಲಿ ಸ್ಥಿತನಾಗಿದ್ದೇನೆ. ನನ್ನ ಮಸ್ತಕದಿಂದ ನನ್ನ ಶ್ರೇಷ್ಠ ಭಾಗ್ಯದ ರೇಖೆಗಳು ಮಿನುಗುತ್ತಲಿದೆ. ಈ ನನ್ನ ಶ್ರೇಷ್ಠ ಭಾಗ್ಯಶಾಲಿ ಮುಖಮಂಡಲದಿಂದ ನನ್ನ ವಜ್ರ ಸಮಾನ ಜೀವನದ ಅನುಭೂತಿಯಾಗುತ್ತಿದೆ. ನಾನು ಸತ್ಯ ಹೃದಯದಿಂದ ನಿಸ್ವಾರ್ಥ ಸೇವೆಯನ್ನು ಮಾಡುತ್ತಲಿದ್ದೇನೆ. ಆ ಕಾರಣ ಸದಾ ನನ್ನ ಪುಣ್ಯದ ಖಾತೆ ಸಂಪನ್ನವಾಗಿರುವುದನ್ನು ನೋಡುತ್ತಲಿದ್ದೇನೆ. ನಾನು ಸ್ವಯಂ ನನ್ನ ಪುರುಷಾರ್ಥದಿಂದ ಸಂತುಷ್ಟವಾಗಿದ್ದು ಅನ್ಯರನ್ನು ಸಂತುಷ್ಟಪಡಿಸುವಂತಹ ಸಂತುಷ್ಟ ಮಣಿಯಾಗಿದ್ದೇನೆ. ಇದು ಕಾರಣ ದಿನೇ ದಿನೇ ನನ್ನ ಆಶೀರ್ವಾದದ ಖಜಾನೆ ಹೆಚ್ಚುತ್ತಲೇ ಇದೆ. ನನ್ನ ಪ್ರಸನ್ನತೆ ಹಾಗೂ ಆತ್ಮಿಕ ವ್ಯಕ್ತಿತ್ವ ನನ್ನ ಚಲನೆ ಮತ್ತು ಚಹರೆಯಿಂದ ಕಂಡುಬರುತ್ತಲಿದೆ. ನಾನಾತ್ಮ ಸದಾ ಪ್ರತಿಯೊಂದು ಸೇವೆಯಲ್ಲಿ ಯೋಗಯುಕ್ತ ಯುಕ್ತಿಯುಕ್ತ ಸ್ಥಿತಿಯಲ್ಲಿದ್ದು ಸದಾ ಬಾಬಾರವರ ಕೊರಳಿನ ಹಾರವಾಗಿದ್ದು ಬಾಬಾರವರ ವರದಾನಿ ಹಸ್ತವನ್ನು ನನ್ನ ಶಿರದ ಮೇಲಿರುವಂತೆ ಅನುಭವ ಮಾಡುತ್ತಲಿದ್ದೇನೆ. ಈಶ್ವರಿಯ ಸೇವೆಯಲ್ಲಿ ನಾನಾತ್ಮ ಆತ್ಮಿಕ ಮೋಜಿನ ಅನುಭವದಲ್ಲಿ ತಲ್ಲೀನನಾಗಿದ್ದೇನೆ.
ಯಾವುದೇ ಪ್ರಕಾರದ ಪರಿಸ್ಥಿತಿಗಳನ್ನು ತಂದೆಯ ಪ್ರೇಮದಲ್ಲಿ ತಲ್ಲೀನನಾಗಿದ್ದು ಸಹಜವಾಗಿ ಪರಿಹರಿಸುತ್ತಲಿದ್ದೇನೆ. ನಾನಾತ್ಮ ಈ ಸಂಗಮ ಯುಗದಲ್ಲಿ ತಂದೆಯ ನೆನಪಿನ, ತಂದೆಯ ಸೇವೆಯ ಶುಭ ಭಾವನೆ, ಶುಭ ಕಾಮನೆಗಳ ಸರ್ವ ಖಜಾನೆಗಳಿಂದ ಸಂಪನ್ನನಾಗಿದ್ದೇನೆ. ಸರ್ವ ಆತ್ಮರ ಪ್ರತಿಯಾಗಿ ಮಾಸ್ಟರ್ ದಾತನಾಗಿದ್ದೇನೆ. ಯಾರು ಏನನ್ನೇ ಮಾಡಲಿ, ಏನನ್ನೇ ನೀಡಲಿ, ಒಳ್ಳೆಯದಿರಲಿ ಕೆಟ್ಟದ್ದಿರಲಿ, ವಿಶಾಲ ಹೃದಯದಿಂದ ಕೆಟ್ಟದನ್ನು ಸ್ವೀಕರಿಸದೆ ದಾತತನದ ಸ್ಥಿತಿಯಲ್ಲಿ ಸ್ಥಿತನಾಗಿ ಅಂತಹ ಆತ್ಮಗಳಿಗೂ ಶುಭ ಭಾವನೆ, ಶುಭ ಕಾಮನೆಯ ಸಹಯೋಗವನ್ನು ನೀಡುತ್ತಿದ್ದೇನೆ. ನನ್ನ ಸ್ಥಿತಿಯ ಮೂಲಕ, ನನ್ನ ಮುಖಮಂಡಲದ ಮೂಲಕ ಒಂದಲ್ಲ ಒಂದು ಗುಣವನ್ನು ದಾತನಾಗಿ ನೀಡುತ್ತಲಿದ್ದೇನೆ. ನಾನಾತ್ಮ ಮಾಸ್ಟರ್ ಜ್ಞಾನಸಾಗರ, ಮಾಸ್ಟರ್ ಸರ್ವಶಕ್ತಿಗಳ ಸಾಗರನಾಗಿದ್ದೇನೆ. ಸಾಗರವು ಹೇಗೆ ತನ್ನ ಗರ್ಭದಲ್ಲಿ ಎಲ್ಲವನ್ನ ಅಡಗಿಸಿಟ್ಟುಕೊಳ್ಳುತ್ತದೆ, ಹಾಗೆ ಯಾವುದೇ ಮಾತು ಪರಿಸ್ಥಿತಿಗಳನ್ನು ಸಾಗರದ ಸಮಾನ ಸಮಾವೇಶ ಮಾಡಿಕೊಳ್ಳುತ್ತಲಿದ್ದೇನೆ.
ನನ್ನ ಜೀವನದಲ್ಲಿ ಪರೀಕ್ಷೆಯ ಪತ್ರಿಕೆಯಂತೆ ಬರುವಂತಹ ಆತ್ಮಗಳಿಗೂ ಸಹ ಎಕ್ಸ್ಟ್ರಾ ದಯೆ ಮತ್ತು ಸಹಯೋಗದ ಭಾವನೆಯನ್ನು ಇಮರ್ಜ್ ಮಾಡಿಕೊಳ್ಳುತ್ತಿದ್ದೇನೆ. ನನ್ನಿಂದ ಲಭಿಸುವ ಸ್ನೇಹದ ಆತ್ಮಿಕ ಸ್ನೇಹದ ಕಾರಣ ಅಂತಹ ಆತ್ಮಗಳು ಸಹ ಪರಿವರ್ತಿತರಾಗುತ್ತಲಿದ್ದಾರೆ. ನಾನು ಪ್ರತಿ ಸಂದರ್ಭದಲ್ಲಿ ಸಕಾರಾತ್ಮಕವಾದ ವಿಚಾರವನ್ನು ಹೊಂದಿರುವಂತಹ ಶೀತಲತೆ, ಗಂಭೀರತೆ, ರಮಣೀಕತೆಯ ಬ್ಯಾಲೆನ್ಸ್ನಿಂದ ನನ್ನ ಆತ್ಮಿಕ ಮುಗುಳ್ನಗೆಯ ಪ್ರಸನ್ನತೆಯ ರೂಪದ ಅನುಭೂತಿಯನ್ನು ಮಾಡಿಸುತ್ತಲಿದ್ದೇನೆ. ನನ್ನ ಫರಿಷ್ಠ ಸ್ವರೂಪ, ವರದಾನಿ ಸ್ವರೂಪ, ದಾತತನದ ಸ್ವರೂಪ ಈಗ ಪ್ರತ್ಯಕ್ಷವಾಗುತ್ತಲಿದೆ. ಈಗ ನನ್ನ ಸನ್ಮುಖದಲ್ಲಿ ನನ್ನ ಸ್ಮಾರಕ ಚಿತ್ರ, ನನ್ನ ಪೂಜ್ಯ ಸ್ವರೂಪ ಇಮರ್ಜ್ ಆಗುತ್ತಲಿದೆ. ಒಂದು ಸುಂದರ ವಿಶಾಲವಾದ ಮಂದಿರದ ದೃಶ್ಯ ನನ್ನ ಸನ್ಮುಖದಲ್ಲಿ ಚಿತ್ರದ ರೂಪದಲ್ಲಿ ಮೂಡಿಬರುತ್ತಲಿದೆ. ಮಂದಿರದ ಒಳಗೆ ಒಂದು ವಿಶೇಷವಾದಂತಹ ಮೂರ್ತಿ, ದಿವ್ಯ ನಯನಗಳಿಂದ ಕೂಡಿದ ಅಲಂಕಾರದಿಂದ ಶೃಂಗರಿಸಲ್ಪಟ್ಟಿರುವಂತಹ ಅತಿ ಶೋಭಾಯಮಾನವಾಗಿರುವಂತಹ ಅನುಪಮ ದೃಶ್ಯ ಕಂಡುಬರುತ್ತಲಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾತ್ಮರುಗಳು ನನ್ನ ಸನ್ಮುಖದಲ್ಲಿ ನಿಂತಿದ್ದಾರೆ. ತಮ್ಮ ಎಲ್ಲ ಮನೋಕಾಮನೆಗಳನ್ನು ನನ್ನ ಸನ್ಮುಖದಲ್ಲಿ ಸಮರ್ಪಿಸಿದ್ದಾರೆ.
ನಾನು ನನ್ನ ಸ್ಮಾರಕ ಸ್ಮೃತಿಯ ಸ್ವರೂಪದಲ್ಲಿ ಆ ಎಲ್ಲ ಭಕ್ತಾತ್ಮರ ಇಚ್ಛೆಗಳನ್ನು ಪೂರ್ಣ ಮಾಡುತ್ತಲಿದ್ದೇನೆ. ವರದಾನಗಳಿಂದ ಅವರ ಮಡಿಲನ್ನು ತುಂಬುತ್ತಲಿದ್ದೇನೆ. ನನ್ನ ಈ ಪೂಜ್ಯ ಸ್ವರೂಪದ ದರ್ಶನ ಮಾತ್ರದಿಂದಲೇ ಸರ್ವ ಭಕ್ತಾತ್ಮರು ಸಂಪನ್ನರು, ತೃಪ್ತರೂ ಆಗುತ್ತಲಿದ್ದಾರೆ. ಅತ್ಯಂತ ಖುಷಿಯಲ್ಲಿ ನಾಟ್ಯವಾಡುತ್ತಿದ್ದಾರೆ. ಈ ಸಂಗಮ ಯುಗದಲ್ಲಿ ನನ್ನ ಆತ್ಮನನ್ನ ಇಷ್ಟು ಪೂಜ್ಯ, ಇಷ್ಟು ಶ್ರೇಷ್ಠರನ್ನಾಗಿ ಮಾಡಿದ, ಇಷ್ಟು ಮಹಾನರನ್ನಾಗಿ ಮಾಡುವಂತಹ ಬಾಪ್ ದಾದಾರವರ ಪ್ರತಿಯಾಗಿ ನನ್ನ ಹೃದಯಾಂತರಾಳದಿಂದ ಧನ್ಯವಾದಗಳ ಗೀತೆ ಮೊಳಗುತ್ತಲಿದೆ. ಪ್ರೀತಿಯ ಬಾಬರವರ ಪ್ರೇಮದಲ್ಲಿ ತಲ್ಲೀನನಾಗಿದ್ದೇನೆ.